ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮನೇಲಿ ಪಿತೃಪಕ್ಷ ಎಡೆ ಇಡೋ ದಿನ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಫಸ್ಟ್ ದೇವ್ರ ಪೂಜೆನ ಮಾಡಿ ಮುಗಿಸಿದ್ವಿ. ಸೊ ಪಿತೃಪಕ್ಷದ ಟೈಮಲ್ಲಿ ದೇವ್ರ ಪೂಜೆನ ಮುಂಚೆನೇ ಮಾಡಿಬಿಟ್ಟು ದೇವ್ರ ಮನೆ ಬಾಗಿಲನ್ನ ಮುಚ್ಚಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಬೇಗನೆ ಎದ್ದು ಎಲ್ಲ ದೇವ್ರ ಮನೆಯದೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ಟು ಡೋರ್ನ ಕ್ಲೋಸ್ ಮಾಡಿದ್ವಿ. ಅದಾದಮೇಲೆ ಭಟ್ರು ಬಂದು ಆಲ್ರೆಡಿ ಎಲ್ಲ ಐಟಮ್ಸ್ಗೂ ರೆಡಿ ಮಾಡ್ಕೊಳ್ತಾಯಿದ್ರು, ಬಿರಿಯಾನಿ, ಸಾಂಬಾರು, ಬೋಟಿ ಗೊಜ್ಜಿಗೆ.
ಹಾಯ್ ಮಾಡ. ಹಾಯ್.
ಸೊ ಕಬಾಬು ರೆಡಿಯಾಗಿ ಇತ್ತು. ಎಲ್ಲ ಐಟಮ್ಸ್ನು ಮಾಡ್ತಾಯಿದ್ರು ನಿಧಾನಕ್ಕೆ. ಸೊ ನಾವು ಏಳುವರೆಗೆ ಎಡೆ ಇಡೋ ಅಂಥದ್ದಿತ್ತು, ಹಾಗಾಗಿ ಎಲ್ಲದನ್ನು ರೆಡಿ ಮಾಡ್ತಾಯಿದ್ರು. ಅದಾದಮೇಲೆ ಒಳಗಡೆ ನಮ್ಮ ಮಾಮ ಬೋಟಿ ಇದೆಲ್ಲ ರೆಡಿ ಮಾಡ್ತಾಯಿದ್ರು, ಕ್ಲೀನ್ ಮಾಡ್ತಾಯಿದ್ರು. ನಮ್ಮ ಮಾಮ ಎಲ್ಲ ನೀಟಾಗಿ ಬೋಟಿ ಎಲ್ಲ ಕ್ಲೀನ್ ಮಾಡ್ತಾರೆ. ಸೊ ಎಕ್ಸ್ಟ್ರಾ ಬೋಟಿ ತರಿಸ್ಬಿಟ್ಟು ಬೋಟಿ ಗೊಜ್ಜಿಗೆ ಎಕ್ಸ್ಟ್ರಾ ಮಾಡಬೇಕು ಅಂತ ಅಂದ್ಬಿಟ್ಟು ಬೋಟಿಗೆ ರೆಡಿ ಮಾಡ್ತಾಯಿದ್ವಿ. ಇದು ಬಿರಿಯಾನಿ ಹಾಗೆ ಸಾಂಬಾರು ಎಲ್ಲ ರೆಡಿ ಆಗ್ತಾಯಿತ್ತು. ಸೊ ಒಳಗಡೆ ಎಡೆ ಇಡೋದಕ್ಕೆ ಅಮ್ಮ ಎಲ್ಲ ಅವರು ನೀಟಾಗಿ ಮಾಡ್ಕೊಳ್ತಾರೆ. ಸೊ ಅದು ಒಳಗಡೆ ರೆಡಿ ಆಗ್ತಾಯಿತ್ತು. ಅದ್ರ ಮಧ್ಯದಲ್ಲಿ ತೋಜು ಅಂಡ್ ಚಿನ್ನಿದು, ಸೊ ಅವರು ಏನೇನೋ ತಿಂತಾಯಿದ್ರು ಆಟ ಆಡಿಕೊಂಡು. ಇನ್ನೊಂದು ವಾತನ ನಾವು ಕೂದಿರಲಿಲ್ಲ, ಸೊ ಅದು ಇನ್ನೊಂದು ಫಂಕ್ಷನ್ಗೆ ಅಂತ ಇಟ್ಕೊಂಡಿದ್ವಿ. ಸೊ ಅದಕ್ಕೆ ನೀರೆಲ್ಲ ಕೂಡಿಸ್ತಾಯಿದ್ರು ಅಪ್ಪಾಜಿ. ಸೊ ಈ ಕಡೆ ಮಟನ್ ಸಾಂಬಾರು ಆಲ್ರೆಡಿ ರೆಡಿ ಆಗ್ತಾಯಿತ್ತು.
Wow, so cute, looking so pretty. ತೋಜಮ್ಮ, ಅಲ್ಲಿ ತೋರ್ಸು, ಅಜ್ಜಿಗೆ ತೋರ್ಸು ನೋಡಿ, ಅಜ್ಜಿಗೆ ತೋರ್ಸು ನೋಡಿ. ಪಾ, ಇವಳ ಸ್ಪೀಡಿಗೆ ನಾನು ಮ್ಯಾಚ್ ಮಾಡೋಕ್ಕಾಗಲ್ಲ.
ಹೊರಗಡೆ ಹೊರಗಡೆ
ಅಜ್ಜಿ ಹುಷಾರು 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 ಹುಷಾರು. ಅವಳು ಡ್ರೆಸ್ ಡ್ರೆಸ್ ತೋರ್ಸಕ್ ಬರ್ತಿರೋದು, ಡ್ರೆಸ್ ತೋರ್ಸಕ್ಕೆ. ಹಿಡ್ಕೊ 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 ಹಿಡ್ಕೊಳ್ನ.
ನಮ್ಮ ತೋಜು ಹೊಸ ಬಟ್ಟೆ ಹಾಕ್ಕೊಂಡು ಎಲ್ರಿಗೂ ತೋರಿಸ್ತಾ ಇದ್ಲು, ಹೆಂಗೆ ಕಾಣ್ತಿದ್ದೀನಿ ಹೆಂಗೆ ಕಾಣ್ತಿದ್ದೀನಿ ಅಂತೇಳಿ. ನನ್ನ ಮಗಳು ಆ ಟೈಮಿಗೆ ಮಲ್ಕೊಬಿಟ್ಟಿದ್ಲು. ಸೊ ಅವಳು ಎದ್ದಾದಮೇಲೆ ಅವಳು ಹೊಸ ಬಟ್ಟೆ ಹಾಕ್ಕೊಳ್ತಾಳೆ. ಸೊ ಇವಾಗ ಫುಲ್ಲು ತೋಜು ಫುಲ್ ರೌಂಡ್ಸ್ ಹೊಡಿತಾ ಇದ್ಲು ಮನೆ ಸುತ್ತ. ಹೊಸ ಬಟ್ಟೆ ಹಾಕ್ಕೊಂಡು ಎಲ್ರಿಗೂ ತೋರಿಸ್ಕೊಂಡು ಬರ್ತಾಯಿದ್ಲು. ಸೊ ಇನ್ನೂ ಮುಂದೆ ಇದೆ.
ಏನಾಯ್ತು?
ಇವಾಗ ಸಂಜೆ ಆದ ತಕ್ಷಣ ಇವಾಗ ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಫಸ್ಟು ದೇವರಿಗೆ ನಮಸ್ಕಾರ ಮಾಡಿ, ಅದಾದಮೇಲೆ ನನ್ನ ಮಗಳು ಹಾಗೆ ಅಣ್ಣನ ಮಗಳಿಗೆ ಅವರಿಗೆ ಫಸ್ಟು ವಿಭೂತಿ ಇಡಬೇಕು. ಸೊ ಅವರೆಲ್ಲ ಹಚ್ಚಿಸ್ಕೊಂಡ್ರು. ಹಚ್ಚಿಸ್ಕೊಂಡು ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಅಪ್ಪಾಜಿ ಕುತ್ಕೊಂಡಿದ್ರು. ಸೊ ಅವರು ಆಫೀಸಿಂದ ಬಂದತ್ತಾಗಿ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಸೊ ಇವತ್ತು ಸಹ ಅವರಿಗೆ ರಜೆ ಇರಲಿಲ್ಲ. ಸೊ ಮಧ್ಯಾಹ್ನ ಕೇಳ್ಕೊಂಡು ಬಂದು ಪೂಜೆಗೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾನು ಅಪ್ಪಾಜಿ ಇಬ್ಬರು ಸೇರಿಕೊಂಡು ಎಡೆ ಇಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡ್ವಿ. ಸೊ ಇವರಿಬ್ಬರು ಮಧ್ಯದಲ್ಲಿ ಕಿತಾಪತಿ ಮಾಡ್ತಾನೆ ಇರ್ತಾರೆ. ಸೊ ಇವ್ರನ್ನ ಸಂಭಾಳಿಸ್ಕೊಂಡು ಪೂಜೆಗೆ ರೆಡಿ ಮಾಡಿದ್ವಿ. ಸೊ ಅದು ತಾಳಿನ ಕಟ್ಟಬೇಕು, ಅದು ಹಿರಿಯರದು ಮಾಡಿಸ್ಕೊಂಡು ಬಂದಿರ್ತಾರೆ ತಾಳಿನ, ಅದನ್ನು ಹಾಕಿ ಹೊಸ ಸೀರೆ ಬಟ್ಟೆ ಏನೇನು ಇಡಬೇಕೆಲ್ಲ ಇಟ್ಬಿಟ್ಟು ಹೂವು ಹಣ್ಣು ಎಲ್ಲ ಇಟ್ಟು ಅದಾದಮೇಲೆ ಐದು ಎಡೆ ಮಾಡಬೇಕು. ಸೊ ಐದು ಎಡೆನೆಲ್ಲ ಮಾಡಿದ್ವಿ. ಎಲ್ಲದು ತುಂಬಾ ಚೆನ್ನಾಗಾಯಿತು. ಸೊ ನಾವು ಖಾರ ಹಾಗೆ ಸ್ವೀಟ್ ಸ್ವೀಟು ಎರಡನ್ನೂ ಮಾಡಬೇಕು. ಸೊ ಎಲ್ಲದನ್ನೂ ಮಾಡಿದ್ವಿ. ಚಕ್ಕುಲಿ, ಕೋಡ್ಬಳೆ, ಹಾಗೆ ಕಜ್ಜಾಯ, ವಡೆ, ಬೋಂಡ ಎಲ್ಲ ಮಾಡಬೇಕು. ಅದಾದಮೇಲೆ ಬೆಲ್ಲದನ್ನ, ಮೊಸರನ್ನ ಅದನ್ನು ಇಡಬೇಕು ನಾವು. ಸೊ ಬೆಲ್ಲದನ್ನಕ್ಕೆ ನಾವು ಗುಂಡಿ ಥರ ಮಾಡಿ ಅದಕ್ಕೆ ತುಪ್ಪ ಹಾಕಿ ಬಾಳೆಹಣ್ಣು ಇಡಬೇಕು. ಆಮೇಲೆ ಮಾಮೂಲಿ ಬೋಟಿ ಗೊಜ್ಜು, ಮಟನ್ ಸಾರು, ಅನ್ನ, ಮುದ್ದೆ ಎಲ್ಲನೂ ಇಟ್ಟು ಫೈನಲಿ ಧೂಪನ ಹಾಕಿದ್ವಿ. ಅದಾದಮೇಲೆ ಎಲ್ಲರೂ ಪೂಜೆ ಮಾಡಿದ್ವಿ. ನಾನು, ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲರೂ ಸೇರಿಕೊಂಡು ಪೂಜೆ ಫೈನಲಿ ಮಾಡಿದ್ವಿ. ಸೊ ಪಿತೃಪಕ್ಷಕ್ಕೆ ಫುಲ್ ಚೆನ್ನಾಗಾಯಿತು ಈ ಸತಿ ಅಂತೂ, ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ಎಲ್ರಿಗೂ ಊಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲ ನೆಂಟರು ಬಂದು ಊಟ ಮಾಡಿಕೊಂಡು ಹೋದರು. ಸೊ ಸೊ ಫುಲ್ಲು ಕಾಲು ನೋವು ಬಂದ್ಬಿಟ್ಟು ಇದೆ. ಸೊ ನಿದ್ದೆ ಬೇರೆ ಬರ್ತಾ ಇದೆ. ಸೊ ಎಲ್ಲರೂ ಹೋದರು. ಈಗ ಹೋಗಿ ನಾವು ಮಲ್ಕೊಳ್ಳೋದೆ.